ನಮಸ್ಕಾರ ವೀಕ್ಷಕರೇ, namma nambike ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಡೀ ಭಾರತವೇ ವಿಸ್ಮಯಗಳ ಹೊತ್ತು ನಿಂತಿರೋ ಅದ್ಭುತ ತಾಣ. ಇಲ್ಲಿ ಏನೇ ಹುಡ್ಕೋ ಪ್ರಯತ್ನ ಮಾಡಿದ್ರೂ ಅಲ್ಲಿ ಎಲ್ಲದಕ್ಕೂ ಉತ್ತರ ಸಿಕ್ಕೇ ಸಿಗುತ್ತೆ. ಅಸಾಧ್ಯ ಅನ್ನೋದಿದ್ರೆ ಅದು ಹುಟ್ಟು ಸಾವುಗಳ ನಡುವಿನ ಋಣಾನುಬಂಧ ಮಾತ್ರ. ಶ್ರೀಕೃಷ್ಣನೇ ಹೇಳಿರುವಂತೆ ಮನುಷ್ಯನಾಗಿ ಅಥವಾ ಜೀವಿಯಾಗಿ ಜೀವ ತಳೆದ ನಂತರ ಪಾಪ ಪುಣ್ಯಗಳ ಲೆಕ್ಕಾಚಾರ ಮಾಡುವ ಅಗತ್ಯವಿಲ್ಲ. ನಾವಿಲ್ಲಿ ಬಂದಿರೋದು ನಮ್ಮ ಕರ್ಮಗಳನ್ನ ಮಾಡುವುದಕ್ಕಾಗಿ ಮಾತ್ರ. ನೀನು ಕರ್ಮಗಳನ್ನ ಮಾಡುವೆಡೆಗೆ ಮಾತ್ರ ನಿನ್ನ ಗಮನವಿರಲಿ. ನಿನ್ನ ಕರ್ಮಗಳಿಗನುಸಾರವಾಗಿ ಪಾಪ ಪುಣ್ಯಗಳ ಲೆಕ್ಕಾಚಾರ ನಾನು ಮಾಡುತ್ತೇನೆ ಎಂದಿದ್ದಾನೆ ಶ್ರೀಕೃಷ್ಣ. ಒಂದೊಂದು ಸಂಗತಿಗಳು ಕುತೂಹಲ ಹುಟ್ಟಿಸ್ಬಿಡುತ್ತೆ. ಹಾಗೆ ನಮ್ಮ ಪೂರ್ವಿಕರು ಬಿಟ್ಟುಕೊಟ್ಟಿರೋ ಪಳೆ ಉಳಿಕೆಗಳ ಕೆದಕುತ್ತಾ ಹೋದಂತೆ ನಮ್ಮೆಲ್ಲರಿಗೂ ಕಾಣದ ಜಗತ್ತೇ ಕಣ್ಣೆದುರಿಗೆ ಸೃಷ್ಟಿಯಾಗುತ್ತೆ. ಅಂತಹ ವಿಸ್ಮಯಗಳಲ್ಲಿ ಒಂದು ಇವತ್ತಿನ ಸ್ಟೋರಿ. ವೀಕ್ಷಕರೇ, ನಿಮಗೆಲ್ಲ ಸಾಮಾನ್ಯವಾಗಿ chidambara rahasya ಅನ್ನೋ ಈ ಕೌತುಕ ಕುರಿತು ಮಾತುಗಳನ್ನ ಕೇಳಿರ್ತೀರಿ. ಹೌದು, ಯಾವುದೇ ಸೀಕ್ರೆಟ್ ರಿವೀಲ್ ಆಗೋ ಬದಲು ಬಹುಶಃ ಈ ಮಾತನ್ನ ಹೇಳೇ ಹೇಳಿರ್ತಾರೆ. ಅಷ್ಟಕ್ಕೂ ಈ ಮಾತು ಹೇಗೆ ಹುಟ್ಕೊಳ್ತು, ಯಾಕೆ ಹುಟ್ಕೊಳ್ತು, ಅದರ ಹಿಂದಿರೋ ರಹಸ್ಯವೇನು ಅನ್ನೋದನ್ನ ಹೇಳ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿ ಸಪೋರ್ಟ್ ಮಾಡಿ. ವೀಕ್ಷಕರೇ, ತಮಿಳುನಾಡಿನ ಕಡಲೂರು ಜಿಲ್ಲೆಯಲ್ಲಿರೋ ನಟರಾಜ ದೇವಸ್ಥಾನ ಎಷ್ಟೊಂದು ಪವರ್ಫುಲ್ ಅನ್ನೋದು ಗೊತ್ತಿರೋದೆ. ಅದರ ಬಗ್ಗೆ ಇರೋ ಅದ್ಭುತ ಶಕ್ತಿ ಎಂಥದ್ದು ಅನ್ನೋದನ್ನ ಮುಂದಿನ ಎಪಿಸೋಡ್ನಲ್ಲಿ ತಿಳಿಸ್ತೀನಿ. ಅದಕ್ಕೂ ಮುನ್ನ ಈ chidambara rahasya ಏನು ಅನ್ನೋದನ್ನ ನೋಡೋಣ. ಅಷ್ಟಕ್ಕೂ ಆ ಸ್ಥಳಕ್ಕಿರೋ ಮಹತ್ವ ಎಂಥದ್ದು, ನಮ್ಮ ಭಾರತೀಯ ವಾಸ್ತುಶಿಲ್ಪ, ಪುರಾತನ ವಿಜ್ಞಾನ, ತಂತ್ರಜ್ಞಾನ ಎಲ್ಲವೂ ಕೂಡ ಅದೆಷ್ಟು ಅಚ್ಚುಕಟ್ಟಾಗಿತ್ತು. ಇನ್ನು ಮುಂದಕ್ಕೂ ಸಾವಿರಾರು ವರ್ಷಗಳು ಕಳೆದ್ರೂ ಅದನ್ನ ಭೇದಿಸೋಕೆ ಆಗದಿರುವಷ್ಟು ನೈಪುಣ್ಯತೆ ತೋರಿಸಿರೋದನ್ನ ನೋಡ್ತಿದ್ರೆ ಇಡೀ ಭೂಮಂಡಲದ ಕೇಂದ್ರ ಬಿಂದುವೇ ಭಾರತ ಅನ್ನೋದು ಪದೇ ಪದೇ ಸಾಬೀತಾಗ್ತಾನೆ ಇರುತ್ತೆ. ವೀಕ್ಷಕರೇ, ಚಿದಂಬರಂ ತಮಿಳುನಾಡು ರಾಜ್ಯದ ಕಡಲೂರು ಜಿಲ್ಲೆಯಲ್ಲಿ ನೆಲೆಗೊಂಡಿರುವ ರಹಸ್ಯಮಯ ದೇವಾಲಯ. ಸುಂದರವಾದ ದ್ರಾವಿಡ ಶೈಲಿಯ ವಾಸ್ತುಶಿಲ್ಪವನ್ನ ಹೊಂದಿರುವ ಕೆತ್ತನೆ ಹಾಗೂ ದೇವಾಲಯದ ಅದ್ಭುತ ಪವಾಡ ಸದೃಶ ಗೋಪುರಗಳಿಗೆ ಹೆಸರುವಾಸಿಯಾಗಿದೆ.
ಹೇಳ್ತಾ ಹೋದ್ರೆ ಒಂದಾ ಎರಡ ಬಗೆಹರಿಸಲಾಗದ ಅದೆಷ್ಟೋ ರಹಸ್ಯಗಳ ಒಡಲಾಗಿದೆ ಈ ದೇವಸ್ಥಾನ. ಇಲ್ಲಿರುವ ತಿಲ್ಲೈ ನಟರಾಜನ ದೇವಸ್ಥಾನವು ಪ್ರಮುಖ ಆಕರ್ಷಣೆಯ ಕೇಂದ್ರ ಸ್ಥಾನ. ಈ ಶಿವನ ದೇವಾಲಯವು ಶೈವರ ಪಾಲಿಗೆ ಅತ್ಯಂತ ಪ್ರಮುಖ ದೇವಾಲಯವಾಗಿದ್ದು ಪಂಚಭೂತಗಳ ಪೈಕಿ ಆಕಾಶವನ್ನ ಪ್ರತಿನಿಧಿಸುತ್ತದೆ. ಈ ದೇವಾಲಯದಲ್ಲಿ ಶಿವನನ್ನು ನಟರಾಜ ಭಂಗಿಯಲ್ಲಿ ಪೂಜಿಸಲಾಗುತ್ತದೆ. ಇದು ಜಗತ್ತಿನಲ್ಲಿಯೇ ಏಕೈಕ ನಟರಾಜ ದೇವಾಲಯವಾಗಿದ್ದು ಹಲವಾರು ರಹಸ್ಯಮಯ ಸಂಗತಿಗಳು ನಡೆಯುತ್ತವೆ ಅನ್ನೋದು ಜಗಜ್ಜಾಹೀರು. ಆ ನಟರಾಜನಿಗೆ ಯಾಕಷ್ಟು ಅದ್ಭುತ ಶಕ್ತಿ ಇದೆ, ಅದರ ಹಿಂದಿರೋ ವೈಜ್ಞಾನಿಕ ಕಾರಣ ಏನು ಅನ್ನೋದನ್ನ ಮುಂದಿನ ಎಪಿಸೋಡ್ನಲ್ಲಿ ತಿಳಿಸ್ತೀವಿ. ನಿಮ್ಮ ಕಮೆಂಟ್ ಬಂದಲ್ಲಿ ಆದಷ್ಟು ಬೇಗನೆ ಸಂಪೂರ್ಣ ಮಾಹಿತಿಯೊಂದಿಗೆ ವಿಡಿಯೋ ಮಾಡ್ತೀವಿ. ವೀಕ್ಷಕರೇ, ಇಲ್ಲಿರುವ ನಟರಾಜನ ಕಾಲಿನ ಹೆಬ್ಬೆರಳು ಭೂಮಿಯ ಆಯಸ್ಕಾಂತೀಯ ಕೇಂದ್ರವನ್ನ ಸೂಚಿಸುತ್ತದೆ ಅಂತ ಹೇಳಲಾಗುತ್ತೆ. ಇದನ್ನು ಸುಮಾರು ಐದು ಸಾವಿರ ವರ್ಷಗಳ ಹಿಂದೆಯೇ ತಮಿಳಿನ ಪ್ರಖ್ಯಾತ ಸಿದ್ಧಪುರುಷ ಹಾಗೂ ಸಂತರಾಗಿದ್ದ ತಿರುಮಲ್ಲೂರ್ ನಿರೂಪಿಸಿದ್ದರಂತೆ. ಚಿದಂಬರವು ಪಂಚಭೂತ ಸ್ಥಳಗಳಲ್ಲಿ ಒಂದಾಗಿ ಪರಿಗಣಿಸಲ್ಪಟ್ಟಿದೆ. ಅದರಲ್ಲಿ ಈ ಸ್ಥಳವು ಪಂಚಭೂತಗಳಲ್ಲೊಂದಾದ ಆಕಾಶವನ್ನು ಪ್ರತಿನಿಧಿಸುತ್ತದೆ ಅಂತ ನಂಬಲಾಗಿದೆ. ಮತ್ತೊಂದು ವಿಶೇಷವೆಂದರೆ ಈ ದೇವಸ್ಥಾನವು ವಾಯುವನ್ನ ಪ್ರತಿನಿಧಿಸುವ ಆಂಧ್ರದ ಶ್ರೀಕಾಳಹಸ್ತಿ ಹಾಗೂ ಭೂಮಿ ಪ್ರತಿನಿಧಿಸುವ ಕಂಚಿಯ ಏಕಾಂಬರೇಶ್ವರ ಜೊತೆಯಾಗಿ ಎಪ್ಪತ್ತೊಂಬತ್ತು ಡಿಗ್ರಿ ಸಮಭಾಜಕ ರೇಖಾಂಶದಲ್ಲಿ ಸ್ಥಿತಗೊಂಡಿವೆ. ಚಿದಂಬರಂ ದೇವಸ್ಥಾನದ ಮೇಲ್ಛಾವಣಿಯು ಇಪ್ಪತ್ತೊಂದು ಸಾವಿರದ ಆರುನೂರು ಸುವರ್ಣಲೇಪಿತ ಹೊದಿಕೆಗಳಿಂದ ಕೂಡಿದ್ದು, ಈ ಸಂಖ್ಯೆಯು ಮನುಷ್ಯ ದಿನವೊಂದಕ್ಕೆ ಉಸಿರಾಡುವ ಉಸಿರಾಟಗಳ ಸಂಖ್ಯೆಯನ್ನು ಸೂಚಿಸುತ್ತದೆ. ಇಪ್ಪತ್ತೊಂದು ಸಾವಿರದ ಆರುನೂರು ಸ್ವರ್ಣಲೇಪಿತ ಹೊದಿಕೆಗಳನ್ನು ಗೋಪುರಕ್ಕೆ ಅಂಟಿಸಲು ಎಪ್ಪತ್ತೊಂಬತ್ತು ಸಾವಿರ ಹುಕ್ಕುಗಳನ್ನು ಅಳವಡಿಸಲಾಗಿದ್ದು, ಅವು ಮನುಷ್ಯನ ದೇಹದಲ್ಲಿರುವ ಎಪ್ಪತ್ತೊಂಬತ್ತು ಸಾವಿರ ನಾಡಿಗಳನ್ನು ಸೂಚಿಸುತ್ತದಂತೆ. ಇದಲ್ಲದೆ ಇನ್ನೂ ಸ್ವಾರಸ್ಯಕರ ಅಂಶಗಳು ಅಡಗಿದೆ. ಈ ದೇವಸ್ಥಾನದ ರಂಗಮಂಟಪವು ಸಮಾನವಾಗಿರದೆ ಕೊಂಚ ಎಡಭಾಗದಲ್ಲಿರುವುದು ಕಂಡುಬರುತ್ತದೆ. ಇದು ಮನುಷ್ಯನ ಎದೆಯ ಎಡಭಾಗದಲ್ಲಿರುವ ಹೃದಯದ ಸೂಚಕವಾಗಿದೆಯಂತೆ. ರಂಗಮಂಟಪವನ್ನು ತಲುಪಲು ಒಟ್ಟಾರೆ ಐದು ಮೆಟ್ಟಿಲುಗಳಿದ್ದು, ಅವುಗಳು ಕ್ರಮವಾಗಿ ಪಂಚಾಕ್ಷರಿ ಮಂತ್ರವಾದ ನಮಃಶಿವಾಯವನ್ನು ಸೂಚಿಸುತ್ತದೆ. ದೇವಸ್ಥಾನದ ಕನಕಸಭೆ ಅಂದರೆ ನಟರಾಜನು ನರ್ತಿಸುತ್ತಿರುವ ಜಾಗದಲ್ಲಿ ನಾಲ್ಕು ಕಂಬಗಳಿದ್ದು ಕ್ರಮೇಣವಾಗಿ ಭಾರತೀಯ ಸಂಸ್ಕೃತಿಯ ನಾಲ್ಕು ವೇದಗಳನ್ನು ಸೂಚಿಸುತ್ತವೆ. ಇನ್ನು ರಂಗಸ್ಥಳದಲ್ಲಿ ಇಪ್ಪತ್ತೆಂಟು ಕಂಬಗಳಿದ್ದು ಅವು ಇಪ್ಪತ್ತೆಂಟು ಪ್ರಕಾರದ ಅಹಂಗಳನ್ನು ಹಾಗೂ ಇಪ್ಪತ್ತೆಂಟು ಬಗೆಯ ಶಿವಪೂಜೆಯ ವಿಧಾನಗಳನ್ನು ಸೂಚಿಸುತ್ತವೆ. ಮಿಕ್ಕಂತೆ ದೇವಸ್ಥಾನದ ಅರ್ಧಮಂಟಪದಲ್ಲಿರುವ ಆರು ಕಂಬಗಳು ಆರು ಶಾಸ್ತ್ರಗಳನ್ನು, ದೇವಸ್ಥಾನದ ಒಂಬತ್ತು ಕಳಶಗಳು ಒಂಬತ್ತು ಶಕ್ತಿಗಳನ್ನು ಹಾಗೂ ದೇವಸ್ಥಾನದ ಹದಿನೆಂಟು ಕಂಬಗಳು ಹದಿನೆಂಟು ಉಪನಿಷತ್ಗಳನ್ನು ಸೂಚಿಸುತ್ತವಂತೆ.
ಇನ್ನು ಸ್ಥಳ ಪುರಾಣದ ಪ್ರಕಾರ ತಿಲ್ಲೈ ಮರಗಳ ಈ ಕಾಡಿನಲ್ಲಿ, ಅಂದ್ರೆ ತಿಲ್ಲೈ ಒಂದು ಬಗೆಯ ಮರವಾಗಿದ್ದು ಹಾಲಿನಂತಹ ದ್ರವವನ್ನು ಸ್ರವಿಸುತ್ತದೆ. ಇಲ್ಲಿ ಸಾಕ್ಷಾತ್ ಶಿವನು ವಿಹರಿಸುತ್ತಿದ್ದನಂತೆ. ಅಲ್ಲದೆ ಅನಾದಿ ಕಾಲದಿಂದಲೂ ಈ ಪ್ರದೇಶದಲ್ಲಿ ಅತಿಶಯ ಶಕ್ತಿ ಹೊಂದಿದ್ದ ಸಿದ್ಧಪುರುಷರ ವಾಸತಾಣವಾಗಿತ್ತಂತೆ. ಈ ಸಿದ್ಧಪುರುಷರು ಪವಾಡ ಪುರುಷರಾಗಿದ್ದರಂತೆ. ಸಾಕಷ್ಟು ಪವಾಡಗಳನ್ನ ಮಾಡುತ್ತಿದ್ದರಂತೆ. ಅದರ ಪ್ರಭಾವದಿಂದ ದೇವರನ್ನೂ ಸಹ ನಿಯಂತ್ರಿಸಬಹುದೆಂದು ನಂಬಿದ್ದರು. ಇವರ ಈ ನಂಬಿಕೆಯನ್ನು ಪರೀಕ್ಷಿಸಲೆಂದೇ ಶಿವನು ಒಬ್ಬ ಭಿಕ್ಷುಕನ ವೇಷ ಧರಿಸಿ ಇಲ್ಲಿಗೆ ಬಂದು ಸುತ್ತತೊಡಗಿದನು. ಅವನಿಗೆ ಸಹಾಯವಾಗಿ ವಿಷ್ಣು ಮೋಹಿನಿಯ ವೇಷ ಧರಿಸಿ ಅವನ ಜೊತೆಯಾಗಿ ಅಲದಾಡೋಕೆ ಶುರು ಮಾಡ್ತಾರೆ. ಇವರ ಗಂಡು ಹೆಣ್ಣಿನ ಅತಿ ಸುಂದರವಾದ ಜೊತೆಯನ್ನು ಕಂಡು ಆ ಪ್ರದೇಶದ ಮಹಿಳೆಯರು ಮೋಹ ಪರವಶರಾದರು. ಇದನ್ನು ಗಮನಿಸುತ್ತಿದ್ದಂತೆ ಸಿದ್ಧರು ಭಿಕ್ಷುಕ ವೇಷದಲ್ಲಿದ್ದ ಶಿವನಿಗೆ ಪಾಠ ಕಲಿಸಲು ಯೋಚಿಸಿ ಹಾವುಗಳನ್ನು ಸೃಷ್ಟಿಸಿ ಅವನ ಮೇಲೆ ಹರಿಬಿಟ್ಟರು. ಶಿವನು ಆ ಹಾವುಗಳನ್ನು ಮಾಲೆಗಳ ಹಾಗೆ ತನ್ನ ಜಡೆಯಲ್ಲಿ ಸಿಕ್ಕಿಸಿಕೊಂಡನು. ನಂತರ ಸಿದ್ಧರು ವ್ಯಾಘ್ರನನ್ನ ಸೃಷ್ಟಿಸಿ ಆಕ್ರಮಣ ಮಾಡಿದರು. ಆಗ ಶಿವನು ಆ ಹುಲಿಯನ್ನೇ ವಧಿಸಿ ಅದರ ಚರ್ಮವನ್ನೇ ತನ್ನ ಉಡುಪನ್ನಾಗಿ ಮಾಡಿಕೊಂಡನು. ಆಗಲೂ ಸೋಲೊಪ್ಪದ ಸಿದ್ಧರು ದೈತ್ಯ ಆನೆಯೊಂದನ್ನ ಸೃಷ್ಟಿಸಿದರು. ಶಿವನು ಆ ಆನೆಯನ್ನೇ ಸಂಹರಿಸಿ ಗಜಸಂಹಾರ ಮೂರ್ತಿ ಎಂಬ ಹೆಸರು ಪಡೆದನು. ಕೊನೆಗೆ ಆ ಎಲ್ಲಾ ಸಿದ್ಧರು ತಮ್ಮ ಶಕ್ತಿಗಳನ್ನ ಕ್ರೋಢೀಕರಿಸಿ ಮುಲೆಯಕ್ಕನ್ನೆಂಬ ರಾಕ್ಷಸನನ್ನ ಸೃಷ್ಟಿಸಿದರು. ಇದರಿಂದ ಕುಪಿತನಾದ ಶಿವ ಆ ರಾಕ್ಷಸನನ್ನ ಥಳಿಸುತ್ತಾ ಕೆಳಗೆ ಬೀಳಿಸಿ ಅವನ ಬೆನ್ನಿನ ಮೇಲೆ ಆನಂದ ತಾಂಡವ ನೃತ್ಯ ಮಾಡುತ್ತಾ ತನ್ನ ಮೂಲ ರೂಪವನ್ನ ತಳೆದನು. ಆಗ ಸಿದ್ಧರಿಗೆಲ್ಲರಿಗೂ ತಮ್ಮ ತಪ್ಪಿನ ಅರಿವಾಗಿ ಶಿವನಿಗೆ ಶರಣಾದರು ಹಾಗೂ ಅತಿಶಯ ಶಕ್ತಿಗಳಿಂದ ದೇವರನ್ನು ನಿಯಂತ್ರಿಸಲಾಗುವುದಿಲ್ಲ ಎಂಬ ಸತ್ಯವನ್ನ ಅರಿತುಕೊಂಡರು. ತಮ್ಮ ಮಹಾನ್ ತಪ್ಪಿನ ಅರಿವಾಗಿ ಆ ಸಿದ್ಧಾರೂಢರು ನಟಭಯಂಕರ ಶಿವನ ಪಾದಗಳಿಗೆ ಶರಣಾಗಿ ತಮ್ಮನ್ನು ಮನ್ನಿಸೆಂದು ಬೇಡಿಕೊಳ್ತಾರೆ. ನಂತರ ಶಿವ ಪ್ರಸನ್ನನಾಗಿ ಅಲ್ಲಿಯೇ ಒಡಮೂಡಿದನೆಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಇಂದಿಗೂ ಚಿದಂಬರ ರಹಸ್ಯವಾಗಿ ಉಳಿದುಬಿಟ್ಟಿದೆ ಚಿದಂಬರನ ದೇವಾಲಯ. ಪುರಾಣಗಳು ಏನೇ ಆಗಿರಲಿ, ಪೌರಾಣಿಕ ಕಥೆಗಳು ಹೇಗಾದರೂ ಹುಟ್ಟಿಕೊಂಡಿರಲಿ, ಆದರೆ ಅಲ್ಲಿ ನಡೆಯೋ ಪವಾಡಗಳಿಗೆ ಮಾತ್ರ ಇಂದಿಗೂ ಉತ್ತರ ಸಿಕ್ಕಿಲ್ಲ. ಸಾವಿರಕ್ಕೂ ಅಧಿಕ ವಿಷಯಗಳ ಇತಿಹಾಸ ಇರುವ ನಟರಾಜನ ಮಂದಿರದಲ್ಲಿ ಇಂದಿಗೂ ಬಗೆಹರಿಯದ ಪವಾಡಗಳೇ ನಡೆಯುತ್ತೆ ಅನ್ನೋದು ಭಕ್ತಾದಿಗಳ ಅನುಭವ. ಹಾಗೆ ಇಲ್ಲಿ ಸಾಕ್ಷಾತ್ ಪರಶಿವನೇ ನೆಲೆಸಿದ್ದಾನೆಂಬುದು ಸಾಧು ಸಂತರ ಪವಾಡ ಪುರುಷರ ಅಭಿಪ್ರಾಯ. ಹಾಗೆ ಇತಿಹಾಸಕಾರರ ಪ್ರಕಾರ ಇಲ್ಲಿನ ಆ ದಿವ್ಯ ಶಕ್ತಿಗೆ, ಆ ಪವಾಡಕ್ಕೆ ಆ ವೈಜ್ಞಾನಿಕ ತಂತ್ರಜ್ಞಾನವೇ ಕಾರಣ ಅಂತಾರೆ. ಅಷ್ಟಕ್ಕೂ ಮುಂದಿನ ಎಪಿಸೋಡ್ನಲ್ಲಿ ಆ ಮೂರ್ತಿಯನ್ನ ಯಾವ ತಂತ್ರಜ್ಞಾನದಿಂದ ಪ್ರತಿಷ್ಠಾಪಿಸಲಾಗಿದೆ ಅನ್ನೋದನ್ನ ಹೇಳ್ತೀನಿ. ಅಲ್ಲಿಯವರೆಗೂ ನಿಮ್ಮ ಬೆಂಬಲ ಹೀಗೆ ಇರಲಿ. ನಮಸ್ಕಾರ.